Audio call 200, video call 500, full show ತೋರಿಸುವುದಕ್ಕೆ 1000 ಅಂತ ಹೇಳಿ ಇನ್ಸ್ಟಾಗ್ರಾಮ್ DM ಏನಾದ್ರು ಮಾಡ್ತು ಅಂದ್ರೆ ಯಾರಿಗಾದ್ರೂ 200 ರೂಪಾಯಿ ಫಸ್ಟ್ ಹಾಕು ಆಡಿಯೋ ಕಾಲು, 500 ರೂಪಾಯಿ ಹಾಕು ವಿಡಿಯೋ ಕಾಲು. 500 ರೂಪಾಯಿ ವಿಡಿಯೋ ಕಾಲ್ ಹಾಕಿದ್ರೆ ಅದ್ರಲ್ಲಿ ಒಂದ್ ನಿಮಿಷಕ್ಕೆ 500 ರೂಪಾಯಿ ಆ ತರ ಇರುತ್ತೆ. ಅದಲ್ಲದೆ ಫುಲ್ ಶೋ ತೋರ್ಸ್ಕೊಂಡು ಮಾತಾಡೋದಕ್ಕೆ, ಅದು 30 ಸೆಕೆಂಡ್ಸ್ ಟು 1 ಮಿನಿಟ್ ಮಾತಾಡುವುದಕ್ಕೆ 1000 ರುಪೀಸ್ ಆಗುತ್ತೆ. DM ಮಾಡಿದಾಗ ಅಂತ ಮೆಸೇಜ್ ಕಳಿಸ್ತಾರಲ್ವಾ ಅವ್ರು ಟ್ಯಾರಿಫ್ ಪ್ಲಾನ್ಸ್ ಗಳೆಲ್ಲ, ಆಡಿಯೋ ಕಾಲ್ 200 ಅಂತ ಹೇಳ್ತಾರೆ, 200 ಕಳಿಸ್ಬಿಡ್ತೀವಿ ಅಂತ ಅನ್ಕೊಳ್ಳೋಣ. ಅದಾದ್ಮೇಲೆ 200 ಅಲ್ಲ, ಇನ್ನೊಂದು 100 ಕಳಿಸ್ಬೇಕು ಅಂತ ಹೇಳ್ತಾರೆ. ಮತ್ತೆ 100 ಕಳಿಸ್ತೀವಿ. ಒಂದ್ ಕೆಲಸ ಮಾಡು, ಹೇಗಿದ್ರು ಇನ್ನೊಂದು 200 ಕಳಿಸ್ಬಿಡು, ವಿಡಿಯೋ ಕಾಲೇ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು 200 ಕಳಿಸ್ತೀವಿ. ಎಷ್ಟಾಯ್ತು ಈಗ? 500 ರುಪೀಸ್ ಆಯ್ತು. 500 ಕಾಲ್ ಮಾಡಿದಾಗ ಒಂದು ಕೆಲಸ ಮಾಡು, ಇನ್ನೊಂದು 500 ಕಳಿಸು, ಫುಲ್ ಶೋ ತೋರಿಸ್ತೀನಿ ಅಂತೇಳಿ ಟಾಪ್ ಅಪ್ ಮಾಡಿಸ್ಕೊಳ್ಳೋ ಅಂದ್ರೆ ಆಸೆ ತೋರ್ಸೋದು, ಇನ್ನು ಇನ್ನೇನೋ ತೋರಿಸ್ತೀನಿ ಅಂತ ಹೇಳಿ ಬ್ಲೈಂಡ್ ಆಗಿ. ಅದಾದ್ಮೇಲೆ ಅವ್ರು ಏನ್ ಮಾಡ್ತಾರೆ, 500 ರೂಪಾಯಿ ಎಕ್ಸ್ಟ್ರಾ ಹಾಕಿಸ್ಕೊಂತಾರೆ. ಎಕ್ಸ್ಟ್ರಾ ಹಾಕಿಸ್ಕೊಂಡ್ಮೇಲೆ ಒಂದ್ ಕೆಲಸ ಮಾಡು, ನೀನು ಯಾಕೆ ಇದೆಲ್ಲ ಫ್ರೀ ಶೋ ನೋಡ್ತೀಯಾ, ಡೈರೆಕ್ಟ್ ಆಗಿ ಬಂದ್ಬಿಡು ಅಂತ ಹೇಳ್ತಾರೆ. ಡೈರೆಕ್ಟ್ ಆಗಿ ಬರೋದಕ್ಕೆ 3000 ರುಪೀಸ್ ಆಗುತ್ತೆ. ಹೇಗಿದ್ರು ಇವಾಗ 1000 ಕಳ್ಸಿದ್ಯಾ, ಇನ್ನೊಂದ್ 2000 ಕಳಿಸ್ಬಿಡು ಅಂತ ಹೇಳ್ತಾರೆ. ಆ ಬಕ್ರಾಗಳೇನ್ ಮಾಡ್ತಾರೆ, 2000 ಕಳಿಸ್ಬಿಡ್ತಾರೆ. ಒಂದ್ ಕೆಲಸ ಮಾಡಿ, ಹಾಗಿದ್ರು ನೀನ್ ಬರ್ತಿದ್ಯಲ್ಲ, ರೂಮ್ ರೆಂಟ್ಗೆ 1500 ಆಗುತ್ತೆ, ಪ್ಲಸ್ ಅಲ್ಲಿ ಏನಾದ್ರು ಡ್ರಿಂಕ್ಸ್ ಗಿಂಕ್ಸ್ಗೆಲ್ಲ ಅಟ್ಲೀಸ್ಟ್ ಇನ್ನೊಂದು 500 ಟು 1000 ಆಗುತ್ತೆ. ಟೋಟಲ್ ಆಗಿ ಒಂದ್ 2000 3000 ಎಕ್ಸ್ಟ್ರಾ ಕಳಿಸ್ಬಿಡು ಅಂತಾರೆ. ಟೋಟಲ್ ಆಗಿ ಎಕ್ಸ್ಟ್ರಾ 3000 ಕಳ್ಸಿದ್ವಿ ಅಂತ ಅನ್ಕೊಳ್ಳೋಣ. ಈಗ ಎಷ್ಟಾಯ್ತು? 6000 ರೂಪಾಯಿ ಆಯ್ತು. 6000 ಆದ್ಮೇಲೆ ಫೋನ್ ಏನಾದ್ರು ಮಾಡ್ತಾ ಅಂತಂದ್ರೆ ರಿಪ್ಲೈಯೂ ಮಾಡಲ್ಲ, ಮೆಸೇಜ್ ಹಾಕಿದ್ರು ರಿಪ್ಲೈ ಮಾಡಲ್ಲ. ಫಸ್ಟ್ ಆಫ್ ಆಲ್ ಬರೀ ಮೆಸೇಜ್ ಮಾತ್ರ ವಾಟ್ಸಪ್ ಇಟ್ಕೊಂಡಿರ್ತಾರೆ ಅಷ್ಟೇ, ಕಾಲಿಂಗ್ ಅವ್ರು ವಾಟ್ಸಪ್ ಇಟ್ಕೊಳ್ಳೋದೇ ಇಲ್ಲ. ವಾಟ್ಸಪ್ ಕಾಲ್ ಮಾಡಿದ್ರು ಇಲ್ಲ, ಏನೂ ಇಲ್ಲ. ಈ ತರ ಬಕ್ರ ಆಗಿ ಏಮಾರಿರೋರು ಎಷ್ಟು ಜನ ಇದ್ದಾರೆ, ಬೇಜಾನ್ ಜನ ಇದ್ದಾರೆ. ಈ ತರ ಬಕ್ರ ಆಗಿ ಏಮಾರಿರೋರೇ ನಮ್ಮ ಹತ್ರ ಬಂದು ಹೇಳ್ಕೊಂಡಿದ್ದಾರೆ. ಇನ್ ಕೆಲವರೆಲ್ಲ ಏನ್ ಮಾಡ್ತಾರೆ ಗೊತ್ತಾ, ಅಟ್ಲೀಸ್ಟ್ ಆಡಿಯೋ ಕಾಲ್ ಆದ್ರೂ ಮಾಡ್ಸು ಅಂತ ಹೇಳಿ ಅದೇನೋ ಡ್ಯಾಶ್ ಚಾಟ್ ಅಂತ ಅದೇನೋ ಬರುತ್ತೆ ಗೊತ್ತಾ, ಅದೇನೋ ಪೋಲ್ ಪೋಲಿ ಮಾತಾಡೋದು, ಅದ್ರ ಬಗ್ಗೆ ಯಾರೋ ಹುಡುಗಿ ಹತ್ರ ಪೋಲ್ ಪೋಲಿ ಮಾತಾಡೋದು, ನಿಂದ ಅಷ್ಟು ಉದ್ದ ದಪ್ಪ ಇದೆಯಾ ಅಂತ ಕೆಟ್ಟ ಕೆಟ್ಟದಾಗ ಏನೇನೋ ಮಾತಾಡ್ತಾರಲ್ಲ. ಸೊ ಈ ತರ ಮಾತಾಡೋದಕ್ಕೋಸ್ಕರ ಅದೇನೋ 200 ರೂಪಾಯಿ 300 ರೂಪಾಯಿ ಅದೆಲ್ಲ ಇರುತ್ತಲ್ಲ, ಇದೆಲ್ಲ ಏನ್ ಗೊತ್ತಾ, ಜಸ್ಟ್ ಸುಮ್ನೆ ಏನ್ ಗೊತ್ತಾ, ಟೈಮ್ ಪಾಸು ಮಜಾ. ಈ ತರ ಏಮಾರಿಸುವವರು ಬೇಜಾನ್ ಜನ ಇದ್ದಾರೆ. ಸಾಲ್ದಿರಕ್ಕೆ ಆನ್ಲೈನ್ ಅಲ್ಲಿ ಯಾವ ತರ ಇದಾರೆ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲೇ ನೆಕ್ಸ್ಟ್ ಲೆವೆಲ್ ಜನ ಇರೋದಿಲ್ಲಿ. ಯಾವ ತರ ಗೋಲ್ಮಾಲ್ ಮಾಡ್ತಾರೆ, ಅವ್ರು ಯಾವ ಉಪಯೋಗಿಸೋ ಟ್ರಿಕ್ ಯಾವ ತರ ಅದ ಅಂತ ಹೇಳ್ತೀನಿ ನೋಡಿ. ಒಬ್ಬ ನಾರ್ತ್ ಇಂಡಿಯಾದಲ್ಲಿ ಯಾರೋ ಒಂದು ಹುಡುಗಿದು ಯಾವ್ದೋ ಒಂದು ವಿಡಿಯೋ ಬಂದಿರುತ್ತೆ ಅಥವಾ ಫೋಟೋ ಇರುತ್ತೆ ಅಂತ ಅನ್ಕೊಳ್ಳೋಣ. ಅವ್ರದ್ದು ಫೋಟೋನ ವಿಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳೋದು, ಇದು ನಾನೇ ಅಂತ ತೋರ್ಸ್ಕೊಳ್ಳೋದು. ಅದೇ ರಿಯಲ್ ವ್ಯಕ್ತಿನೇ ಬೇರೆ ಯಾರೋ ಇರ್ತಾರೆ. ಕೆಲವು ಹುಡುಗರು ಇದೇ ತರ ಮಾಡ್ತಾರೆ, ಇನ್ ಕೆಲವು ಹುಡುಗಿರು ನೋಡಕ್ ಸಿಕ್ಕಾಗಿರ್ತಾರೆ, ಗೊತ್ತು ಯಾರು ಬರಲ್ಲ ಅಂತ, ಹೆಂಗೋ ಒಟ್ನಲ್ಲಿ ದುಡ್ಡು ಮಾಡ್ಕೊಬೇಕು. This is nothing but online business. ಹುಡುಗಿದ್ ಯಾವ್ದೋ ಒಂದು ಫೋಟೋ ಒಂದು ವಿಡಿಯೋ ಬಂತು ಒಂದು ರೀಲ್ಸ್ ಅಲ್ಲಿ ಅಂತಂದಾಗ ಎಷ್ಟು ಜನ ಫಾಲೋವರ್ಸ್ ಆಗಲ್ಲ? ಒಂದು ಪೋಸ್ಟ್ಗೆನೆ ಮಿನಿಮಮ್ ಇಲ್ಲ ಒಂದ್ 700 ಜನ ಪ್ಲಸ್ 1000 ಜನ ಆದ್ರೂ ಆಗ್ಬಿಡ್ತಾರೆ, ಹೇಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಆ ತರಾನೇ ಅವಾಗ ಏನ್ ಮಾಡ್ತಾಳೆ, ಪಿಚ್ ಮಾಡ್ತಾಳೆ. ಯಾವ ತರ ಅಂತಂದ್ರೆ ಯಾರೋ ರಿಯಲ್ ವ್ಯಕ್ತಿಗಳು ಇರ್ತಾರೆ ಗೊತ್ತಾ, ಆ ತರ ಮಾಡೋರು, ಅದನ್ನೆಲ್ಲ ಸ್ಕ್ರೀನ್ ಶಾಟ್ ತಗೊಂಡು ಡೌನ್ಲೋಡ್ ಮಾಡಿಕೊಂಡು ನೋಡಿ ಇದೆಲ್ಲ ತುಂಬಾ ಜನ ಬಂದಿದ್ರು ಅಂತ ಪ್ರೂಫ್ ತೋರಿಸ್ತಾರೆ. ಈ ತರ ಪ್ರೂಫ್ ತೋರಿಸ್ಬಿಟ್ಟು ಅವ್ರು ದುಡ್ಡು ಹಾಕೊಂತಾರೆ. ಇದು ಸ್ಕ್ಯಾಮ್. ಇನ್ ಕೆಲವರ ವಾದ ಪ್ರಕಾರ ಈ ತರ ಎಲ್ಲ ಮಾಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಗುರು ಅಂದ್ರೆ, ಯಾವ್ದಾದ್ರು ಒಂದು ಹುಡುಗಿನ ಫಿಕ್ಸ್ ಮಾಡ್ಕೊಬೇಕಂದ್ರೆ ಮದ್ವೆ ಮಾಡ್ಕೊಂಡ್ಬಿಡ್ಬೇಕು ಅಷ್ಟೇ. ಇಲ್ವಾ ಅವ್ರಿಗೆ ಅಂತ ಗರ್ಲ್ ಫ್ರೆಂಡ್ಸ್ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಅದ್ ಬಿಟ್ಬಿಟ್ಟು ನಾವು ಆನ್ಲೈನ್ ಅಲ್ಲಿ ಇನ್ನೂ ಚೆನ್ನಾಗಿರೋಳು ಯಾರೋ ಸಿಗ್ತಾಳೆ ಅಂತಂದ್ರೆ ಆನು ಸಿಗಲ್ಲ. ದಿನಕ್ಕೆ ನೂರಲ್ಲ, ಸಾವಿರ ಅಲ್ಲ, ಹಲವಾರು ಕೇಸಸ್ಗಳು ಇದೇ ತರ ಆಗ್ತಾ ಇದೆ. ಯಾರೋ ಜೆನ್ಯೂನ್ ಇರ್ಬೋದೇನೋ ವ್ಯಕ್ತಿಗಳು, ಅದ್ ನನಗೆ ಗೊತ್ತಿಲ್ಲ. ಆದ್ರೆ ಏನಂದ್ರೆ ಈ ತರ ಬಕ್ರ ಆಗಿ ಅಯ್ಯೋ ದುಡ್ಡು ಹೋಯ್ತು, 1000 ರೂಪಾಯಿ ಹೋಯ್ತು, 2000 ರೂಪಾಯಿ ಹೋಯ್ತು, 5000 ರೂಪಾಯಿ ಹೋಯ್ತು ಅಂತ ಬಾಯಿ ಬಡ್ಕೊಳ್ಳೋರು ತುಂಬಾ ಜನ ಇದ್ದಾರೆ. ಇಂಥ ಏಮಾರುವವರಿಗೆ ನೀವ್ ಏನಂತ ಹೇಳಕ್ ಇಷ್ಟಪಡ್ತೀರಾ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಈ ವಿಚಾರ ಏನಂತಂದ್ರೆ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ಇದು ಅವ್ರವ್ರ ಬಿಸ್ನೆಸ್, ಇದು ಅವ್ರವ್ರ ದುಡ್ಡು ಮಾಡೋ ಲಕ್ಷಣ ಇದು. ನಾವು ಅದಕ್ಕೆಲ್ಲ ಯಾರು ಯಾಕೆ ಮಾಡ್ತಿದ್ದೀರಾ ಅಂತ ಯಾರು ಕೇಳೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಜಸ್ಟ್ ಒಂದು ಅಪ್ಡೇಟ್ ಅಷ್ಟೇ, ಈ ತರಾನು ನಡೀತಾ ಇದೆ ಅಂತ ವಿಚಾರ ಹೇಳೋ ನಿಮ್ಗೆ ತಿಳಿಸುವ ಒಂದು ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ. ಬಿಟ್ರೆ ಬೇರೆ ಯಾವುದೇ ರೀತಿಯಿಂದ ಅವ್ರಿಗೂ ಕೂಡ ಹರ್ಟ್ ಮಾಡ್ತಿಲ್ಲ. ಅವ್ರವ್ರಿಗೆ ಏನ್ ಕಷ್ಟಗಳಿರುತ್ತೋ ಏನೋ ಅದು ಅವ್ರವ್ರ ಇಷ್ಟ. ಕಾಲೇಜ್ ಫೀಸ್ ಕಟ್ಟಬೇಕು, ಟ್ಯೂಷನ್ ಫೀಸ್ ಕಟ್ಟಬೇಕು, ಪರ್ಸನಲ್ ಏನೋ ತಗೊಳಕ್ಕೆ ಏನೋ ಅವ್ರೇನೋ ಆ ಥರ ಮಾಡ್ತಿರ್ಬೋದೇನೋ, ಅಥವಾ ಮನೇಲಿ ಏನೋ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿರ್ಬೋದೇನೋ, ಆ ಥರ ಮಾಡ್ತಿದ್ರು ಮಾಡ್ತಿರ್ತಾರೆ. ಸೊ ಇದು ಅವ್ರವ್ರಿಗೆ ಬಿಟ್ಟಿರುತ್ತೆ ಅಷ್ಟೇ. ಏಮಾರುವವರಿಗೆ ಒಂದು ಬೆಸ್ಟ್ ಲೆಸನ್, ಎಚ್ಚರವಾಗಿ ಇರ್ಬೇಕು ಅಷ್ಟೇ.